ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವನಾಥ್ ಗಾಯಕ್ವಾಡ್. ಗಾದ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಬೀರ್ವಾಡ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ ಲೈನ್ ಒಡೆದು ರಾತ್ರಿಯಿಡೀ ನೀರು ರಸ್ತೆ ಪಾಲಾದರೂ ಸಹ ಅದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಆಗಲಿ ಅಥವಾ ಅಲ್ಲಿದ್ದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಲಿ ಅದರ ಬಗ್ಗೆ ಇನ್ನೂ ಕಾಳಜಿ ವಹಿಸ್ತಿಲ್ಲ. ಇವಾಗಂತೂ ಮಳೆಗಾಲ ಪ್ರಾರಂಭವಾಗಿದೆ, ಆದರೂ ಸಹ ಇನ್ನೂ ಮಳೆ ಬಂದಿಲ್ಲ. ನೀರು ಉಳಿಸುವುದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯವಾಗಿರುತ್ತದೆ. ಇಂತಹ ಸಮಯದಲ್ಲಿ ನೀರು ರಸ್ತೆಗೆ ಹೋದರೆ ಅದು ಯಾವ ತರ ಯೂಸ್ ಆಗುತ್ತೆ ಅನ್ನೋದನ್ನು ಮೊದಲು ಅರಿಯಬೇಕು. ನೀರಿನ ಸಮಸ್ಯೆ ಹೋದ ವರ್ಷ ಎಷ್ಟಾಗಿದೆ ಎಂಬುದನ್ನು ಸಹ ಜನರಿಗೆ ಗೊತ್ತಿದೆ. ಬಟ್ ಇಂಥದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನು ಪರಿಗಣಿಸಬೇಕು ಅಂತಂದು ಅಲ್ಲಿ ಜನರು ಹೇಳಿದ್ದಾರೆ. ಈ ಚಿತ್ರದಲ್ಲಿ ತಾವು ನೋಡಬಹುದು, ನೀರು ಎಷ್ಟು ದೂರದಿಂದ ನಾವು ಕ್ಯಾಮ್ರಾ ಮಾಡ್ತಾ ಇದ್ದೀವಿ ನೋಡಿ, ಅದು ಎಲ್ಲಿಂದ ಎಲ್ಲಿವರೆಗೆ ಹರಿತಾ ಇದೆ, ನೀರು ಯಾವ ತರ ಹರಿತಾ ಇದೆ. ರಾತ್ರಿ ಇಡೀ ನೀರು ರಸ್ತೆಗಿಳಿದರೂ ಸಹ ಇಲ್ಲಿವರೆಗೆ ಎಷ್ಟು ನೀರು ವೇಸ್ಟ್ ಆಗಿದೆ ಎಂಬುದನ್ನು ತಾವು ಈ ವಿಡಿಯೋದಲ್ಲಿ ನೋಡಬಹುದು.